ಇಪ್ಪತ್ತೈದು ಅರ್ಧ ವರ್ಷಕ್ಕೂ ಮುಂಚೆ ಕನ್ನಡ ಇಂಡಸ್ಟ್ರಿ ಎಲ್ಲೋ ಹೋಗಿತ್ತು. ಫ್ಯಾನ್ಸು ಥಿಯೇಟ್ರಿಗೆ ಬರ್ತಾ ಇಲ್ಲ, ಆಡಿಯನ್ಸ್ ಥಿಯೇಟ್ರಿಗೆ ಬರ್ತಿಲ್ಲ ಅಂತ ಇದ್ರು. ಎಕ್ಕಾಯಿಂದ ಸ್ಟಾರ್ಟ್ ಆಯಿತು. ಮತ್ತು ರಾಜ್ ಬಿ ಅವ್ರ ರಾಜ್ ಬಿ ಶೆಟ್ಟಿ ಅವ್ರದ್ದೊಂದು ಮೂವಿ ಬಂತು. ಅದಾದಮೇಲೆ ಏಳುಮಲೆ ಹೊಸಬ್ರದ್ದು, ಹೊಸಬ್ರು ಅಂತ ಅನ್ಸೋದಿಲ್ಲ. ರಾಣಾ ಅವ್ರದ್ದು I think mostly ಇದು ಎರಡನೇ ಸಿನಿಮಾ ಅಂತ ಅನ್ಬೋದು. ಪ್ರಿಯಾಂಕಾ ಆಚಾರ್ ಅಂತೂ ನಾನು ಮಹಾನಟಿಯಿಂದ ಅವ್ರನ್ನ ಫಾಲೋ ಮಾಡ್ತಾ ಇದ್ದೀನಿ. ಸಖತ್ತಾಗಿ ಮಾಡಿದ್ದಾರೆ. ಇಂಟ್ರಿ ಅವ್ರದ್ದು ಮೊದಲನೇ ಫಿಲ್ಮ್ ಅಂತ ಅನ್ಸೋದೇ ಇಲ್ಲ, ಸಖತ್ತಾಗಿ ಆ್ಯಕ್ಟ್ ಮಾಡಿದ್ದಾರೆ. ಮತ್ತು ಏನು ಅನ್ಬೋದು, ಎಮೋಷ್ನಲ್ ಸೀನ್ಸ್ ಅಂತಲೂ ಸಖತ್ತಾಗಿ ಇವರು ಹೊಸಬ್ರು ಅಂತ ಅನ್ಸೋದೇ ಇಲ್ಲ ಎಲ್ಲರಿಗೂ, ಆ ಥರ ಆ್ಯಕ್ಟ್ ಮಾಡಿದ್ದಾರೆ.
ಕನ್ನಡ ಇಂಡಸ್ಟ್ರೀಲಿ ಇದು ಒಂದು ಒಳ್ಳೆ ಲವ್ ಸ್ಟೋರಿ ನಾನು ಇವಾಗ ಜಸ್ಟ್ ನೋಡಿದ್ದೆ. ಈ ಮುಂಚೆ ಯಾವುದು ಬಂದಿಲ್ಲ ಈ ಥರ ಫಿಲ್ಮ್ ಯಾವುದು. One of the best love stories ನನಗೆ ಕನ್ನಡ ಇಂಡಸ್ಟ್ರಿ ಬಂದಿರೋ ಸಿನಿಮಾ.
ಒಳ್ಳೆ ಕಂಟೆಂಟ್ ಇದೆ ಸಿನಿಮಾ, ಎಕ್ಸಲೆಂಟ್ ಆಗಿದೆ ಮೂವಿ. ರಾಣಾ ಅವರು ಆ್ಯಕ್ಟಿಂಗ್ ಅಂತೂ ಸೂಪರ್ ಆಗಿದೆ, ಹೀರೋಯಿನ್ನು ಕೂಡ ಸೂಪರ್ ಆಗಿದೆ, ಕಿಶೋರ್ ಅವ್ರ ಆಕ್ಟರ್ ಅಂತೂ ಭಯಂಕರ. ಒಳ್ಳೆ ಕಂಟೆಂಟ್ ಇರೋ ಮೂವಿ, ಸೂಪರ್. ಕನ್ನಡದಲ್ಲಿ number one movie, super content, ಒಳ್ಳೆ ಸ್ಟೋರಿ ಇದ್ದ ಚಿತ್ರ ಕನ್ನಡ. ಆ, ಏಳುಮಲೆ ನೋಡಿ ಕನ್ನಡಿಗರೆಲ್ಲ.
ಚಿತ್ರ ಭಾಳ ಚೆನ್ನಾಗಿ ಮಾಡಿದ್ದಾರೆ. ಯಾಕಂತ ಹೇಳಿದ್ರೆ ಹೊಸ ಡೈರೆಕ್ಟರ್ ಅದನ್ನು ಚಿತ್ರನ ಅದ್ಭುತವಾಗಿ ಮಾಡಿದ್ದಾರೆ. ಆ ಮಾಲೆ ಮಹದೇಶ್ವರನ ಬೆಟ್ಟನ ತುಂಬ ಚೆನ್ನಾಗಿ ತೋರಿಸಿದ್ದಾರೆ. ಒಳ್ಳೆ ಚಿತ್ರ ಇದೆ. ಒಳ್ಳೆ ಮುಂದೆ ಏನಾಗ್ಬೋದು, ಚಿತ್ರ ನೋಡೋರಿಗೆ ಮುಂದೆ ಏನಾಗುತ್ತೆ ಮುಂದೆ ಏನಾಗುತ್ತೆ ಒಂದು ಕ್ಯೂರಿಯಾಸಿಟಿನ ಅವರು ಇಂಪ್ಲಿಮೆಂಟ್ ಕೊಟ್ಟಿದ್ದಾರೆ. ತುಂಬ ಚೆನ್ನಾಗಿದೆ. ಬಂದು ದಯವಿಟ್ಟೆಲ್ಲ ಚಿತ್ರ ನೋಡಿ, ಒಳ್ಳೆ ಚಿತ್ರ.
ಇದ್ದಾರೆ, ತುಂಬಾ ಚೆನ್ನಾಗಿದೆ. ಪೊಲೀಸ್ ನನಗಿಷ್ಟ ಆಗಿದ್ದು ಲವ್ ಸ್ಟೋರಿ, ಮತ್ತೆ ಪೊಲೀಸರು ಒಬ್ರು ಲವ್ ಮಾಡೋರ್ನ ಹೇಗೆ ಟಾರ್ಚರ್ ಕೊಡ್ತಾರೆ, ಅವರು ಇಬ್ರು ಒಂದಾಗ್ಬೇಕು ಇನ್ನೇನ್ ಅನ್ನೋಷ್ಟೊತ್ತಿಗೆ ಮತ್ತೆ ಒಂದೇನೋ ಟ್ವಿಸ್ಟ್ ಬರುತ್ತೆ, ತುಂಬಾ ಇದು ಆಗುತ್ತೆ. ಅಂದ್ರೆ ನೆಕ್ಸ್ಟ್ ಏನಾಗುತ್ತೆ ಅನ್ನೋ ಒಂದು ಕುತೂಹಲ ತುಂಬಾ ಇಷ್ಟ. ಅಂದ್ರೆ ಒಂದು ಹಾರ್ಟ್ ಬೀಟ್ ಜೋರಾಗುತ್ತೆ, ಇನ್ ನೆಕ್ಸ್ಟ್ ಏನ್ ನೆಕ್ಸ್ಟ್ ಏನು, ಒಂದ್ ಸಾಯ್ತಾರ ಇರ್ತಾರ ಅನ್ನೋದೊಂದು ತುಂಬಾ ಥ್ರಿಲ್ಲಿಂಗ್ ಆಗಿತ್ತು ನನ್ಗೆ. ಇಡೀ ಅಂದ್ರೆ ಆ ಪಿಕ್ಚರ್ ಮುಗಿಯೋವರೆಗೂ ನಂಗೆ ಟೈಮ್ ಹೇಗೋಯ್ತು ಅಂತ ಗೊತ್ತ.
ಲವ್ ಸ್ಟೋರಿ ಅಂತೂ ತುಂಬಾ ಚೆನ್ನಾಗಿದೆ, ಫ್ಯಾಮಿಲಿ ಸೆಂಟಿಮೆಂಟು ಚೆನ್ನಾಗಿದೆ. ಎಲ್ಲರೂ ಬಂದು ಚಲನಚಿತ್ರನ ಚಿತ್ರಮಂದಿರದಲ್ಲೇ ನೋಡಿ ಅಂತ.
ನಿಮ್ಗೆ ಯಾರ ಕ್ಯಾರೆಕ್ಟರ್ ತುಂಬಾ ಇಷ್ಟ ಆಯ್ತು?
ಸರ್, ಹರೀಶ ಹರೀಶ ತುಂಬಾ ಇಷ್ಟ ಆಯ್ತು. ಅಂಡ್ ಅವ್ರ ಮೂವೀಸ್ ಎಲ್ಲ ನೋಡ್ತಾ ಇರ್ತೀನಿ, ತುಂಬಾ ಖುಷಿ.
ಏಳುಮಲೆ ಮೂವಿ ಮಲೆ ಮಹದೇಶ್ವರ ಬೆಟ್ಟದ ಹೆಸರಲ್ಲಿ ಮಾಡಿರೋದ್ರಿಂದ ಮಲೆ ಮಹದೇಶ್ವರನ ಆಶೀರ್ವಾದ ರಾಣಾ ಅವರಿಗೆ ತುಂಬ ಚೆನ್ನಾಗಿ ಬಂದಿದೆ. ತರುಣ್ ಸುಧೀರ್ ಅವ್ರ ಪ್ರೊಡಕ್ಷನ್ನು ಭಾರಿ ಸೂಪರಾಗಿ ಮಾಡಿದ್ದಾರೆ. ಫಂಟ್ಯಾಸ್ಟಿಕ್ ಮೂವಿ. ಈ ಥರ ಥ್ರಿಲ್ಲರ್ ಲವ್ ಸ್ಟೋರಿ ಕನ್ನಡದಲ್ಲಿ ನೋಡಿದ್ದಿಲ್ಲ, ನೋಡಿದ್ದಕ್ಕೆ ತುಂಬ ಖುಷಿ ಆಯಿತು. Thank you for a
ಚೆನ್ನಾಗಿದೆ, ಇಷ್ಟ ಆಯ್ತು. ರಾಣಾ ಅವ್ರ ಆಕ್ಷನ್ ಎಲ್ಲ ಚೆನ್ನಾಗಿದೆ, ತುಂಬಾ ಆಕ್ಟಿಂಗ್ ಚೆನ್ನಾಗಿದೆ.
ನಿಮ್ಗೆ ಯಾರ ಕ್ಯಾರೆಕ್ಟರ್ ತುಂಬಾ ಇಷ್ಟ ಆಯ್ತು?
ಹಾ ಹಾ
ನಿಮ್ಗೆ ಯಾರ ಕ್ಯಾರೆಕ್ಟರ್ ತುಂಬಾ ಇಷ್ಟ ಆಯ್ತು?
ಅಲ್ಲ, ಅವ್ರು ಚೆನ್ನಾಗಿ ಮಾಡಿದ್ದಾರೆ, ಅದಕ್ಕೆ ಇಷ್ಟ ಆಗತ್ತಲ್ವಾ, ಚೆನ್ನಾಗಿದೆ.
ಫಸ್ಟ್ ಫಸ್ಟ್ ಮೂವಿ ಎಲ್ಲ ಕಾಫಿ ಡೇ ಎಲ್ಲ ನೋಡಿದ್ರೆ, ಇದು ಕಾಡಲ್ಲಿ ನೋಡಿರೋ ಮೂವಿ ತುಂಬಾ ಚೆನ್ನಾಗಿದೆ. ಚೆನ್ನಾಗಿದೆ, ತುಂಬಾ ಚೆನ್ನಾಗಿದೆ, ತುಂಬಾ ಚೆನ್ನಾಗಿದೆ. ಈ ತರ ನೆಕ್ಸ್ಟ್ ಒಳ್ಳೆ ಮೂವಿ.
Super hit, super hit movie. Story line ತುಂಬಾ ಚೆನ್ನಾಗಿದೆ, ಸ್ಟೋರಿ ಸಸ್ಪೆನ್ಸ್ ಎಲ್ಲ ಆಕ್ಷನ್ ತುಂಬಾ ಚೆನ್ನಾಗಿದೆ, ನೋಡಲೇಬೇಕು.
ಹೇಗಿದೆ ಮೂವಿ?
ತುಂಬಾ ಚೆನ್ನಾಗಿದೆ, amazing movie. Rana Rana Singh.
Boss acting ತುಂಬಾ ಚೆನ್ನಾಗಿದೆ. ರಾಣಾ ಸರ್ದು, ಪ್ರಿಯಾ ಎಲ್ಲ ಫ್ರೆಶರ್ಸ್ ತರಾನೇ ಎಲ್ಲ ಸಕ್ಕತ್ತಾಗಿ ಮಾಡ್ತಾ ಇದ್ದಾರೆ. All the best. Hundred days, hundred days.
ಬಹಳ ಚೆನ್ನಾಗಿದೆ ಪಿಕ್ಚರ್. ಪಿಕ್ಚರ್ ಹೇಳುವಾಗಿಲ್ಲ, ಸಿಕ್ಕಾಪಟ್ಟೆ ಚೆನ್ನಾಗಿದೆ ಪಿಕ್ಚರು. ಕಣ್ಣಲ್ಲಿ ನೀರು, ನಾನೇ ಅಳ್ತೇನೆ ಅಂದ್ಮೇಲೆ ಯೋಚನೆ ಮಾಡಿ, ಅಷ್ಟು ಚೆನ್ನಾಗಿ. ಬ್ಲಾಕ್ ಬಾಸ್ಟರ್, ಸಖತ್ತಾಗಿದೆ ಪಿಕ್ಚರ್, ಸಖತ್ picture.
Non Kannada, non Kannada, Hindi, Hindi. Uh, English. Very good movie, really. Very good movie. Really loved it. Loved the acting of both the people, and I thoroughly enjoyed it. I met the director right now. He has done a fabulous work. Thank you so much. Thank you.
ಆಯ್ತು ಆಯ್ತು, ಹೇಳಿದೆ ನಾನು. ಫಿಲಮ್ ಸೂಪರ್ ಆಗಿದೆ. ತರುಣ್ ಸುಧೀರ್ ಅವ್ರ direction is amazing, story is beautiful. ಸೀಟಲ್ಲಿ ಕೂತ್ಕೊಂಡ್ರೆ ಎಡ್ಜಲ್ಲಿ ಕೂತ್ಕೊಂಡು ನೋಡ್ತಾನೆ ಇರಬೇಕು ಅನ್ಸುತ್ತೆ. It's very thrilling. ಎಲ್ಲರೂ ಮಸ್ಟ್ ವಾಚ್.